ಈ ವಾಲಿಬಾಬುಗ ಆಫೀಸರ್ಸ್ ತಂಸ್ತಾರ ಖರೆ ಅದ, ಕಂಪ್ನಿ ಅನ್ಸ್ದ ಖರೆ ಅದ, ಆದ್ರೆ ಏನ್ ಮಾಡೋದು ಅಂತ ಅಗ್ರಿಮೆಂಟ್ ಒಂದು ಸರಿಯಾಗಿ ಮಾಡಲ್ಲ ನೋಡ್ರಿ ಅಂತಾರ. ಅದಕ್ಕೆ ಈ ಸಲ ಇವತ್ತು ತಮ್ಮ ಮುಂದೆ ಬಹಿರಂಗ ಸಭೆಯಲ್ಲಿ ನಾನು ಆಶ್ವಾಸನೆ ಕೊಡ್ತೀನಿ. ಈ ಸಲ ನೀವು ಈ ಚುನಾವಣೆಯಲ್ಲಿ ನೀವು ಆರಿಸ್ತೀರಿ ಅಂತ ಭರವಸೆ ಇದೆ, ಆರಿಸ್ತೀರಿ ಅಂತ ನಾನು ಇದು ಆಶ್ವಾಸನೆ ಕೊಡ್ತೀನಿ. ನಾನು ಏನು ಆಶ್ವಾಸನೆ ಕೊಡ್ತೀನಿ ಅಂದರೆ, ಇವತ್ತು 26ಕ್ಕೆ ಮತ್ತೆ ನಮ್ಮ ಅಗ್ರಿಮೆಂಟ್ ಬರ್ತಾ ಇದೆ. ಈ ಅಗ್ರಿಮೆಂಟ್ನಲ್ಲಿ ನಾವು ಈಗೇನು ಸೋಕಾಲ್ಡ್ ಲೀಡರ್ಸ್ ಐತಿಹಾಸಿಕ ಒಪ್ಪಂದ ಅಂತೇನು ಹೇಳ್ತಾರಲ್ಲ, ಎಲ್ಲಿ ನೋಡಿದ್ರಲ್ಲಿ ಐತಿಹಾಸಿಕನೇ ಹೇಳ್ತಾರಪ್ಪ ಅವರು. ಅದು ಏನು ಐತಿಹಾಸಿಕನೋ ಇತಿಹಾಸಕ್ಕನೋ ನಂಗೆ ಗೊತ್ತಿಲ್ಲ. ಸುಮಾರು 6 ಅಲೋನ್ಸ್ ಕಳೆದು ಐತಿಹಾಸಿಕ ಅಂತಾರೆ. ಅವ TUC ಎಮ್ಎರಲ್ಲಿ 9 ಅಲೋನ್ಸ್ ಕಳೆದು ಅವ ಐತಿಹಾಸಿಕ ಅಂದ. ಈಗ ಇವ್ರು 6 ಅಲೋನ್ಸ್ ಕಳೆದು ಇವ್ರು ಐತಿಹಾಸಿಕ ಅಂತಾರೆ. ಅದು ಯಾವ್ದು ಐತಿಹಾಸಿಕ ಅನ್ನೋದು ನೀವೇ ಡಿಸೈಡ್ ಮಾಡಬೇಕು. ಯಾಕಂದ್ರೆ ನಾನು ಹೇಳಿದ್ರೆ ತಪ್ಪಾಗ್ತದೆ. ಅದು ಐತಿಹಾಸಿಕ ಅಂತ ಏನು ಅವ್ರ ಅಂತಾರಲ್ಲ. ಈ ಸಲ 26ರ ಒಂದು ಒಪ್ಪಂದ ಕೇವಲ ಕೆಲವೇ ತಿಂಗಳಲ್ಲಿ ಅವರು ಐತಿಹಾಸಿಕ ಮಾಡಿದರೆ ಅವರ ಅಪ್ಪನ ಐತಿಹಾಸಿಕ ನಾನು ಮಾಡ್ತೀನಿ ಅಂತ ಹೇಳಿ ಇವತ್ತು ತಮ್ಮೊಂದು ಆಶ್ವಾಸನೆ ಕೊಡ್ತೀನಿ. ಯಾಕಂದ್ರೆ ಇದು ಐತಿಹಾಸಿಕ. ಅವಾಗ ನಾವು ಹಿಂದೆ 96ರ ಪೂರ್ವ 78ನ ಫಸ್ಟ್ ಅಗ್ರಿಮೆಂಟ್ ಎಟ್ಟಿ ಚಿನ್ನದ ಗಣ ನನ್ನ ಕೈ ಮ್ಯಾಗ ಆಗಿತ್ತು. 78 ನಾನು ಹೇಳ್ತಕ್ಕಂಥದ್ದು. 78ರಲ್ಲಿ ಆವಾಗ ಜ್ವಾಳ ಬ್ಯಾಳಿ ಕೊಡ್ತಿದ್ರು, 15 ದಿವ್ಸಿಗೆ ಒಂದು ಸಂಬಳ ಕೊಡ್ತಿದ್ರು. 15 ದಿವ್ಸಿನ ಸಂಬಳ 25 ರೂಪಾಯಿ ಬಂದ್ರೆ ಅವ ಹೈಯೆಸ್ಟ್. ಎರಡನೇ ಸಂಬಳ 50 ಬಂದ್ರೆ ಅವ ಅದಕ್ಕಿಂತ ಹೈಯೆಸ್ಟ್. ಈ ರೀತಿ ಸಿಸ್ಟಮ್ ಇತ್ತು ಅವಾಗ. ಜೋಳ ಕೊಡ್ತಿದ್ರು, ಇವ್ರು ಬ್ಯಾಳೆ ಕೊಡ್ತಿದ್ರು. ಈ ಒಂದು ಸಿಸ್ಟಮನ್ನು ತೆಗೆದು ನಾನು ಪೈಯವರು 78ರಲ್ಲಿ ಮೊಟ್ಟ ಮೊದಲನೆಯ ವೇತನ ಒಪ್ಪಂದ ಕಾಮ್ರೇಡ್ AGV ಪೈಯವರು ವಾಲಿಬಾಲ್ ಅವರು ಮಾಡಿರ್ತಕ್ಕಂಥ ಇತಿಹಾಸ ಇದೆ. ಬೇಕಾದ್ರೆ ತೆಗೆದು ನೋಡಲಿ ಅವ್ರ ಇತಿಹಾಸ. ಫಸ್ಟ್ ಅಗ್ರಿಮೆಂಟ್ ಕಾಪಿ ಎಲ್ಲ ತೆಗಿಲಿ, ಆಮೇಲೆ ಗೊತ್ತಾಗ್ತದೆ ಅವ್ರಿಗೆ. ಅದಾದಮೇಲೆ 89 ಮತ್ತೊಂದು ಅಗ್ರಿಮೆಂಟ್ ಬಂತು. ಆವಾಗ ಇದೇ ballot system, secret system voting ಆಯಿತು. ಆವಾಗಲೂ ನಾವು ಗೆದ್ದಿವಿ, ನಾವು ಅಗ್ರಿಮೆಂಟ್ ಮಾಡಿದ್ವಿ. ಅದಾದಮೇಲೆ 96 ಬಂತು. 96ನಾಗ ನಾನು ಕುಷ್ಟಗಿಯವರು ಅವರ ಅಧ್ಯಕ್ಷರು, ನಾನು ಪ್ರಧಾನ ಕಾರ್ಯದರ್ಶಿ ಇದ್ದೆ. ಆವಾಗೂ ಒಪ್ಪಂದ ಬಂತು, ಆವಾಗೂ ಒಪ್ಪಂದ ಮಾಡಿದ್ವಿ. 2006ರಲ್ಲಿನೂ ನಾವು ಅವರು ಇದ್ದೀವಿ, ಒಪ್ಪಂದ ಬಂತು, ಒಪ್ಪಂದ ಮಾಡಿದ್ವಿ. ಇದು ನಮ್ಮ ಚರಿತ್ರೆ, ನಮ್ಮ ಹಿಸ್ಟ್ರಿ.
ಈಗ ಮತ್ತೆ ಇಬ್ರು ಜೋಡಿ ಆಗಿದ್ವಿ, ಈಗ ಒಪ್ಪಂದ ಬರ್ತದ, ನೀವು ಗೆಲ್ಲಿಸ್ತ್ರಿ, ನಾವು ಒಪ್ಪಂದ ಮಾಡ್ತೀವಿ. ಅವನ ಐತಿಹಾಸಿಕಲ್ಲ, ಅಪ್ಪನ ಐತಿಹಾಸಿಕ ಒಪ್ಪಂದ ಮಾಡ್ತೀವಿ. ಅವತ್ತು ಮಾಡಲಿಲ್ಲ ಅಂತಂದ್ರೆ ನಾನಾಗಲೇ ಹೇಳಿದ್ದೀನಿ, ನೀವು ಯಾವಾಗ ಕೇಳೋರು ಇರ್ತೀರಿ, ನಾವು ಸರಿಯಾಗಿ ನಡ್ಕೊಳ್ತೀವಿ ಅಂತ. ನಾವು ಒಂದು ವೇಳೆ ಈಗೇನು ಅವರು ಒಪ್ಪಂದ ಮಾಡ್ಯಾರಲ್ಲ, ಎಷ್ಟು ಪರ್ಸೆಂಟ್ ಮಾಡ್ಯಾರ ನೀವು ತಿಳ್ಕೊಳ್ರಿ, ಅದಕ್ಕಿಂತ 5% ಹೆಚ್ಚಿಗೆ ಮಾಡಲಿಲ್ಲ ಅಂತಂದ್ರೆ ನೀವು ಅವತ್ತು ನಮ್ಮ ಶರ್ಟ್ ಹಿಡಿದು ಕೇಳಬಹುದು ಅಂತ ಹೇಳಿ ನಾನು ಹೇಳ್ತೇನೆ. ಅದಕ್ಕ ಈಗ ಒಪ್ಪಂದ ಒಪ್ಪಂದ ಒಂದು ಅವ್ ಬ್ಯಾರೆ ಏನು ಸಿಗೋದಿಲ್ಲಪ್ಪ. ಯಾವ್ದಾರ ಒಂದು ಹಿಡಿದೇನು ಅವ್ರೇನಂತ, ಏ ಇವ 88ರಾಗ 1 ರೂಪಾಯಿ ಏರ್ಸನ ಅಂತ. ಅವ ನಮ್ಗೆ ಸಿಗ್ತಿದ್ದೆ 15 ಲಕ್ಷ 20 ಲಕ್ಷ, 4000 ಜನರಿಗೆ ಹಂಚಬೇಕಪ್ಪ. ಎಷ್ಟು ಹಂಚ್ತ್ರಿ? ಅಷ್ಟೇ. ಅದು 1000 ರೂಪಾಯಿ ಹಂಚಬಹುದು, ಇಲ್ಲ 100 ರೂಪಾಯಿ ಹಂಚಬಹುದು, 150 ರೂಪಾಯಿ ಹಂಚಬಹುದು, ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಏನು ಹೆಚ್ಚಕ್ಕಾಗ್ತದೆ? ಆದ ಕಾರಣ ದಯಮಾಡಿ, ಯಾಕಂದ್ರೆ ದಯಮಾಡಿ 3 ಗಂಟೆ ಶಿಫ್ಟ್ನವ್ರು ಇದ್ದವರು ಅವ್ರದ್ದು ಟೈಮ್ ಮುಗಿದಿದೆ, ಅವ್ರು ಹೋಗ್ಬಹುದು. ಯಾಕಂದ್ರೆ ನಾನು ಏ ವಾಲಿಬಾಬು ಏನು ಜೋರಾಗಿ ಬಿಗಿಲತನ ಅಂತೇಳಿ ನೀವು ಹಂಗೆ ಕೂತ್ಕೊಂಡ್ರೆ ಈ ಕಂಪನಿಯವ್ರು ಕಾಯ್ತಾರ, ಈ ಆಕಳ ಪಕ್ಷದವ್ರು ಯಾರಿಗೆ ನಿಲ್ಲಿಸ್ತಾರೋ ಅವ್ರದ್ದು ಅಖಾಡ ಮಾಡಬೇಕು ಅಂತ. ಇವತ್ತು ಉದಾಹರಣೆ ಹೇಳ್ತೀನಿ ನಿಮ್ಗೆ. ಊಟಿಗೆ ನಾನು ಮುಂಜಾನೆ ಹೋಗಿ ಬಂದೆ, ಊಟಿಗೆ ಮುಂಜಾನೆ ಹೋಗಿದ್ದೆ. ಅಲ್ಲಿ ಹೋದಾಗ ಅಲ್ಲಿ ಸ್ವಲ್ಪ ಅವರಿಗೆ ಟಫ್ ಆಗಿ ಮಾತಾಡ್ರಿ. ಅದಕ್ಕೆ ಇವತ್ತು ಏನು ಮಾಡಿದ್ರು, ದಿವಸ 1:30ಗೆ ಗೇಜ್ ಕೊಡೋರು, ಇವತ್ತು 2 ಗಂಟೆ ಆದ್ರೂ ಗೇಜ್ ಕೊಟ್ಟಿಲ್ಲ. ಯಾಕಂದ್ರೆ ಮೀಟಿಂಗಿಗೆ ಊಟಿ ಮಂದಿ ಹೋಗಬಾರ್ದು, ಮೀಟಿಂಗ್ನಾಗ ಜನ ಇಲ್ಲ ಅಂತ ಅನ್ಸ್ಕೋಬೇಕು ಅಂತ. ಇದು ಮ್ಯಾನೇಜ್ಮೆಂಟಿನ ಧೋರಣೆ, ಮ್ಯಾನೇಜ್ಮೆಂಟ್ ಚಮಚಗಳ ಧೋರಣೆ. ಅದಕ್ಕಾಗಿ ಯಾರಾದರೂ 3 ಗಂಟೆಗೆ ಹೋಗೋರಿದ್ರೆ ದಯಮಾಡಿ ಹೋಗ್ರಿ. ನೀವು ಮುಂಜಾನೆ ಶಿಫ್ಟ್ ಮುಗಿಸ್ಕೊಂಡು ಬಂದಿದ್ರೆ ಇನ್ನೂ ತಾಸು ಕುಂದ್ರೂ ತಾಸು ಒದರ್ತೀನಿ ನಾನು, ನನಗೇನು ಗಂಟಲು ಹಿಡ್ಕೊಳ್ಳೋವರೆಗೆ ಒದರ್ತೀನಿ, ನನಗೇನು ಚಿಂತೆ ಇಲ್ಲ. ಆದರೆ 3 ಗಂಟೆಯವರು ಮಾತ್ರ ದಯಮಾಡಿ ಹೋಗಿ. ಹಾಂ, ಈಗ ನೋಡಿ, ಈಗ ನಾವು ಆ್ಯಕ್ಚುಲಿ ಇದನ್ನು ತಿಳ್ಕೊಂಡೇ ನಾವು ಜನರೇಟರ್ ಅರೇಂಜ್ಮೆಂಟ್ ಮಾಡಿದ್ವಿ. ನಮಗೆ ಗೊತ್ತಿತ್ತು ನಮ್ಮ ಮೀಟಿಂಗ್ ಆಗ್ಕೊಡ್ಲಾರ್ದಂಗ ಇವೆರಡು ಬಾಂಬೆ ಗೋವಾ ಟೀಮ್ಗಳು ಮ್ಯಾನೇಜ್ಮೆಂಟ್ ಟೀಮು ಮಾಡ್ತಾರಂತ ಗೊತ್ತಿತ್ತು. ಕೆಲವರು ಹೇಳಿದ್ರಪ್ಪ ನನಗೆ, ನಿಮ್ಮ ಸಭೆದಾಗ ಜನ ಕಲಿಬಾರ್ದು ಅಂತ ಆ ಬಂಡಿಗಾಲಿಯವರು ಅಲ್ಲಿ ಊಟಕ್ಕೆ ಹಾಕ್ತಾ ಇದ್ದಾರ, ತಕ್ಕಡೆಯವರು ಇಲ್ಲಿ ಊಟಕ್ಕೆ ಹಾಕ್ತಾ ಇದ್ದಾರ, ಎಲ್ಲರೂ ಎಳ್ಕೊಂಡು ಊಟಕ್ಕೆ ತೊಗೊಂಡು ಹೋಗ್ತಾರಂತ. ಆದ್ರೆ ಅವ್ರು ತಿಳ್ಕೊಂಡಾರ, ಈ ಕಾರ್ಮಿಕರು ಕಾರ್ಮಿಕ ಬಂಧುಗಳು ಕೇವಲ ಊಟದವರಾದಾರಂತ. ಯಾಕಂದ್ರೆ ಮೊದಲಿನ ಲೆಕ್ಕದಾಗ ಅದಾರ ಇನ್ನ ಅವ್ರು ಇನ್ನ 89 ಬಿಟ್ಟು ಒಳಗೆ ಕೆಳಗೆ ಬರವಲ್ರು ಅವರು. ಅವಾಗಿತ್ತದು, ಒಪ್ತೀನಿ ನಾನು, ಇಲ್ಲ ಅಂತಲ್ಲ. ಅವಾಗನೂ ಹಿಂಗೆ ಹೋರಾಟ ಮಾಡಿ ಈಜಿವಿ, ಇಲ್ಲ ಅವಾಗ ಬಡಿಗೆ ಬಡಿಗೆ ತೂರಾಡಿ ಈಜಿವಿ, ಇಲ್ಲ ಅಂತಲ್ಲ. ಆದ್ರೆ ಇನ್ನ ಅದೇ ಇದರಲ್ಲಿ ಅದರವರು. ನಾವು ಚಿಕನ್ ಮಟನ್ ಮಾಡಿದ್ರೆ ಜನ ಎಲ್ಲ ಓಡಿ ಇಲ್ಲಿಗೆ ಬರ್ತಾರ, ಅಲ್ಲಿ ಸಭೆದಾಗ ಯಾರು ಇರೋದಿಲ್ಲ ಅಂತ. ಆದರೆ ಇವತ್ತು ನೋಡಿದರೆ, ಇವತ್ತಿನ ಈ ಒಂದು ಸಭೆಯ ಉತ್ಸುಕತೆ ನೋಡಿದರೆ ಬಹುತೇಕ ಸಾವಿರಾರು ಜನ ನಿಂತ್ಕೊಂಡಿದ್ದೀರಿ. ನಿಮಗೆಲ್ಲರಿಗೂ ಆಕಳ ಪರವಾಗಿ, ನಮ್ಮ ಅಧ್ಯಕ್ಷರ ಪರವಾಗಿ, ನಮ್ಮ ಪ್ಯಾನಲ್ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತೇನೆ. ಇನ್ನ ಹಟ್ಟಿ ಅಭಿವೃದ್ಧಿ, ಯಾಕಂದ್ರೆ ಹಟ್ಟಿ ನಾಗರಿಕ ಸಮಿತಿ ಹೋರಾಟದವರು ನಮಗೆ ಹೋದಾಗೆಲ್ಲ ಎಲ್ಲ ಮುಖಂಡರಿಗೆ, ಅಂದರೆ ಎಲ್ಲ ಪಕ್ಷದ ಮುಖಂಡರಿಗೆ ಅವ್ರ ವಿನಂತಿ ಏನಂದರೆ, ನಿಮ್ಮ ಕಾರ್ಮಿಕರು ನಮ್ಮ ಹಟ್ಟಿಯಿಂದ ಬರ್ತಾರೆ, ನಿಮ್ಮ ಕಾರ್ಮಿಕರು ಹಟ್ಟಿಯಲ್ಲಿರ್ತಾರೆ, ದಯಮಾಡಿ ನಮಗೆ ನೀರಿನ ವ್ಯವಸ್ಥೆ ಆದರೂ ಮಾಡಿಕೊಡಿ ಅಥವಾ ಹಟ್ಟಿ ಅಭಿವೃದ್ಧಿ ಆದರೂ ಮಾಡಿಕೊಡಿ. ಇದನ್ನ ಅವರ ಒಂದು ವಿನಂತಿ ಇದೆ. ಇವತ್ತು ವಾಸ್ತವಾಂಶವಾಗಿ CSR fund ಅಂತ ಏನಿದೆ ಹಟ್ಟಿ ಕಂಪನಿಯಲ್ಲಿ, ಅದು ಆ್ಯಕ್ಚುಲಿ ನನಗೆ ಗೊತ್ತಿದ್ದಂಗ ಹುಬ್ಳಿ ಧಾರವಾಡಕ್ಕೆ ಡಾಂಬರ್ ರೋಡ್ ಮಾಡೋದಕ್ಕೆ CSR fund ಹೋಗಿದೆ. ಆ್ಯಕ್ಚುಲಿ ಆ CSR ಫಂಡಿನ ಅರ್ಥ ಏನು ಅಂದರೆ 50% ರಾಯಚೂರು ಡಿಸ್ಟಿಕ್ನಾಗ ಯೂಸ್ ಮಾಡಬೇಕು, ಉಳಿದ 50% ಉಳಿದ 6 ಡಿಸ್ಟಿಕ್ನಾಗ ಖರ್ಚು ಮಾಡಬೇಕು ಅಂತಿದೆ ಆ CSR ಫಂಡಿನ ನಿಯಮ. ಆದರೆ ಒಬ್ಬ ಮಂತ್ರಿಯ ಮಗನಿಗೆ ಲ್ಯಾಬೊರೇಟರಿ ತೆಗಿಯಕ್ಕೆ 10 ಲಕ್ಷ ಕೊಟ್ಟರು ನಮ್ಮ CSR ಫಂಡ್ನವರು. ಎಲ್ಲಿ? ಬೆಂಗಳೂರಿನಾಗ. ಇದು ಇದು ದುಃಖದ ಸಂಗತಿ. ಯಾಕಂದ್ರೆ ಇದು ನಾನು ಇಷ್ಟು ದುಃಖದಿಂದ ನಾನು ಹೇಳ್ತಾ ಇದ್ದೀನಿ. ಒಂದು ಕಾಲದಾಗ ನಾವು ಅವಾಗ ಲೀಡರ್ಶಿಪ್ ಮಾಡಾಗ CSR fund ಇರೋದೇ 2 ಕೋಟಿಯೋ 1 ಕೋಟಿ 3 ಕೋಟಿ ಇರ್ತಿತ್ತು. ಯಾಕಂದ್ರೆ ಅವಾಗ ಲಾಭನೇ ಕಡಿಮೆ ಇರ್ತಿತ್ತು. ಈಗ ನೂರಾರು ಕೋಟಿ ಲಾಭ ಇದೆ, ಸುಮಾರು 50-60 ಕೋಟಿ CSR fund ಬರ್ತಾ ಇದೆ. ಆದ್ರೆ ಅದು ಎಲ್ಲಿ ಹೋಗ್ತಾ ಇದೆ? ಹುಬ್ಳಿ ಧಾರವಾಡ ಟಾರ್ ರೋಡ್ ಮಾಡೋಕೆ CSR fund ಹೋಗ್ತಾ ಇದೆ. ಮಂತ್ರಿಯ ಮಗನಿಗೆ ಲ್ಯಾಬೊರೇಟರಿ ತೆಗೆಯಕ್ಕೆ CSR fund ಹೋಗ್ತಾ ಇದೆ. ಅದ ನಮ್ಮ ರಾಯಚೂರು ಡಿಸ್ಟಿಕ್ನಾಗೆ ನನಗೆ ಗೊತ್ತಿದ್ದಂಗೆ ಅರಕೇರ ಒಂದು ಸ್ಕೂಲಿಗೆ 5 ಲಕ್ಷ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಯಾವ ಸ್ಕೂಲು ಇಲ್ಲ, ಎಂಥದ್ದು ಇಲ್ಲ. ಅದು ಆಯಮ್ಮನು ಕಾಂಗ್ರೆಸ್ ನಕ್ಕಿ ಅಂತೇಳಿ ಹೆಂಗಾರ ಒಂದು 5 ಲಕ್ಷ ತಗೊಂಡಿದ್ದಾಳೆ.
ಅದು ಬಿಟ್ಟರೆ ಆ CSR fund ಎಲ್ಲಿ ಹೋಗ್ತದ, ಯಾರಿಗೆ ಹೋಗ್ತದ, ಯಾರು ಕೇಳ್ತಾರ, ಇದು ಯಾರಿಗೂ ಗೊತ್ತಿಲ್ಲ. ಆದರೆ ಇವತ್ತು ಪ್ರತಿಯೊಂದು ಪಬ್ಲಿಕ್ ಸೆಕ್ಟರ್ನಲ್ಲಿ, ಇದು ಒಂದೇ ಅಂತ ನಾನು ಹೇಳ್ತಾ ಇಲ್ಲ, ನಾನು ಹಿಂದೆ ಶಾಬಾದ್ಗೆ ಹೋಗ್ತಾ ಇದ್ದೆ. ನಾವು ಇಲ್ಲಿ ಫಸ್ಟಿಗೆ ಮುಖಂಡತ್ವ ಮಾಡಾಗ ಶಾಬಾದ್ಗೆ ಹೋಗ್ತಾ ಇದ್ದೆ. ಅಲ್ಲಿ ಶಾಬಾದ್ನಲ್ಲಿ ಅವ್ರದ್ದು ರೂಲ್ ಏನಿತ್ತು ಅಂತಂದರೆ, ಸರೌಂಡಿಂಗ್ 10 ಕಿಲೋಮೀಟರ್, ಸುತ್ತ 10 ಕಿಲೋಮೀಟರ್ ಡೆವಲಪ್ಮೆಂಟ್ನನ್ನು ಆ ಕಂಪನಿ ಮಾಡಬೇಕು ಅಂತಕ್ಕಂಥದ್ದು ರೂಲ್ ಇದೆ. ನಮ್ದಲ್ಲೂ ಇದೆ ಅದು, ಇಲ್ಲ ಅಂತಲ್ಲ. ಸುತ್ತ 10 ಕಿಲೋಮೀಟರ್ ಒಳಗಿನವರು ಯಾರಿಗೂ ಮನಿನೇ ಕೊಡಲ್ಲ, ಯಾಕಂದ್ರೆ ನಿಮ್ಮೂರೆಲ್ಲ ನಾವೇ ಡೆವಲಪ್ ಮಾಡ್ತೀವಿ ಅಂತ ಅರ್ಥ ಅದ್ರ. ಆದರೆ ಇವತ್ತು ಹಟ್ಟಿ ಚಿನ್ನದ ಗಣಿಯ CSR fund ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಬರ್ತಾ ಇದೆ, ಯಾರು ತಗೊಳ್ತಾ ಇದ್ದಾರ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವು ನೀವು ಕಲ್ತು, ಅದರ ಜೊತೆಗೆ ಹಟ್ಟಿಯ ನಾಗರಿಕರು ಕಲಿತು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಕಾಗಿದೆ. ಒಂದು ವೇಳೆ ಚುನಾವಣೆಯಲ್ಲಿ ಗೆದ್ದರೆ ಹೋರಾಟ ಮಾಡೇ ಮಾಡ್ತೀವಿ ಹಟ್ಟಿ ನಾಗರಿಕರ ಹೋರಾಟ ಸಮಿತಿಯವರ ಜೊತೆ ಕೂಡಿ ಅಂತೇಳಿ ಆಶ್ವಾಸನೆ ಕೊಡುತ್ತೇನೆ. ಅದರ ಜೊತೆಗೆ ಮನೆ ಬಾಡಿಗೆ 18 ಕೋಟಿ ಆಯಿತು, ಆಸ್ಪತ್ರೆ 10 ಲಕ್ಷ ಅಂದ್ರೆ 10 ಲಕ್ಷ ಫಿಕ್ಸ್ ಮಾಡಿರಂತ. ಈಗ ಅದೇನೋ ಆ್ಯಕ್ಚುಲಿ ರಿಕಾರ್ಡ್ ಗೊತ್ತಿಲ್ಲ, ಅದು ರಿಕಾರ್ಡ್ ತಗೋಬೇಕು, ಯಾರು ಅಗ್ರಿಮೆಂಟ್ ಮಾಡ್ಯಾರ ಅನ್ನೋದ್ರ ಬಗ್ಗೆನೂ ಇನ್ನೂ ಅದು ಕ್ಲಿಯರ್ ಇಲ್ಲ. ಅದಕ್ಕೆ ಅದು ಆ 10 ಲಕ್ಷ ಮಾಡಿದ್ದು ಯಾರು, ಯಾವ ಸಂಘಟನೆ ಅಥವಾ ಏನು ಮ್ಯಾನೇಜ್ಮೆಂಟ್ ಮಾಡಿದೆ, ಇದನ್ನೆಲ್ಲ ರಿಕಾರ್ಡ್ ತಗೊಂಡ ಮೇಲೆ ನಾನು ಮಾತಾಡ್ಲಿಕ್ಕಾಗ್ತದೆ. ಯಾಕಂದ್ರೆ ನಿಮ್ಮ ಮುಂದೆ ನಾನು ಸುಮ್ಮನೆ ಮಾತಾಡೋಂದ್ರೆ ಆಗೋದಿಲ್ಲ. ಅದಕ್ಕೆ ಈ ಎಲ್ಲವೂ ಈ ಒಂದು ಮೊನ್ನಿನ ಒಪ್ಪಂದದಲ್ಲಿ ಸುಮಾರು ಹೌಸ್ ರೆಂಟ್ ಅಲೋನ್ಸ್ ಇರ್ಬೋದು, ಕ್ಯಾಂಟೀನ್ ರೇಟ್ ಇರ್ಬೋದು, ಆಯಿತು ಕರೆಂಟ್ ಬಿಲ್ ಇರ್ಬೋದು, ಅಂಡರ್ಗ್ರೌಂಡ್ ಅಲೋನ್ಸ್ ಇರ್ಬೋದು, ಇಂಥ ಒಂದು ಸುಮಾರು 6 ಅಲೋನ್ಸ್ಗಳನ್ನು ಕಳ್ಕೊಂಡಿದ್ವಿ. ಅದಕ್ಕಾಗಿ ಈ ಚುನಾವಣೆಯಲ್ಲಿ ನೀವೆಲ್ಲರೂ ನಮ್ಮ ಆಕಳ ಪಕ್ಷಕ್ಕೆ ಮತ ಕೊಡಬೇಕು ಅಂಥೇಳಿ ಕೇಳ್ಕೊಳ್ತಾ ಇನ್ನೊಂದು ಉದಾಹರಣೆಯನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಏನಂದರೆ, ಈ ಒಂದು ಹಟ್ಟಿ ವಿಲೇಜ್ನಂಥ ಊರಿನಲ್ಲಿ ಇಬ್ಬರು ಗಂಡ ಹೆಂಡತಿ ಇದ್ರು. ಅವ್ರು ಏನು ಮಾಡ್ದ, ಆ ಎಮ್ಮಗ ಗಂಡನ ಮ್ಯಾಗ ಯಾವಾಗಲೂ ಸಂಶಯ, ಇವ ಏನೋ ಮಾಡ್ತಾನ, ಇವ ಏನೋ ಮಾಡ್ತಾನ ಅಂತಿದ್ದಳಾಕಿ. ಅದಕ್ಕಾಗಿ ಮನಿ ಬಿಟ್ಟು ಹಟ್ಟಿ ಬಿಟ್ಟು ಎಲ್ಲಿಗೂ ಹೋಗ್ತಾನೆ ಇದ್ದಲ್ಲ. ಇಲ್ಲಿ ಹಟ್ಟಿ ಕ್ಯಾಂಪಿನಾಗೂ ಬರ್ತಿರ್ಲಿಲ್ಲ ಆಕಿ. ನಾನು ಕ್ಯಾಂಪಿನಾಗ ಹೋದಂದ್ರೆ ನಾವು ಎಲ್ಲಿಗಾರ ಹೋಗ್ತಾನ.
ಆದ್ರೆ ಒಂದ್ಸಲ ಏನಾಯ್ತು, ಆ ಎಮ್ಮಗ ಒಂದು 10 ದಿವಸ ಊರಿಗೆ ಹೋಗೋ ಪರಿಸ್ಥಿತಿ ಬಂತು. ಆ ಎಮ್ಮ ಏನು ಮಾಡಿದಳು, ಅನಿವಾರ್ಯ ಮಗ ಇದ್ದ ಒಬ್ಬ, ಆ ಮಗನಿಗೆ ಹೇಳಿದಳು, ನಿಮ್ಮಪ್ಪ ಕಾಯ್ಕೋತಿರ್ಬೇಕು ನೋಡು, ನಾನು ಮಿಕ್ಸಿ ಹಾಕ್ಬೇಕು ನೋಡಂತ ಗಂಡಗೆ ಹೇಳ್ತೀನಿ, ಅತ್ತ ಮಿಕ್ಸಿ ಹಾಕಿದ್ದನಂದ್ರೆ ಮನ್ಯಾಗ ಅದನ್ನಂತ ನಾ ತಿಳ್ಕೊತೀನಿ, ನೀನು ಅದು ನೋಡಿ ಕಾಯ್ಕೋತಿರು ಅಂತ ಮಗನಿಗೆ ಹೇಳ ಊರಿಗೆ ಹೋದಳು. 10 ದಿವಸ, ಒಂದು ದಿವಸ ಆಯಿತು. ಮರು ದಿವಸ ಫೋನ್ ಮಾಡಿದಳು, ಎಲ್ಲಿದ್ದೆ? ಮನೆಗಿದ್ದೀನಿ ಅಂತ. ಹಾಕ್ ಮಿಕ್ಸಿ ಅಂದಳು. ಮಿಕ್ಸಿ ಹಾಕದ, ಡುರ್ರ ಅಂತ ಮಿಕ್ಸಿ ಓಡ್ತು. ಹಾ ಹಣ ಮನೆಗೆ ಹಣ ಅಂದೊಳಗೆ. ಮತ್ತೊಂದು ದಿವಸ ಹೋಯ್ತು, ಮತ್ತೆ ಫೋನ್ ಮಾಡಿದಳು, ಎಲ್ಲಿದ್ದೀಯ? ಮನೆಗಿದ್ದೀನಿ. ಹಾಕ್ ಮಿಕ್ಸಿ. ಹಾಕದ. ಹಾ ಅವನ್ ಗಂಡ ಮನೆಗೆ ಹಣ ಪರವಾಗಿಲ್ಲ, ಮನೆ ಬಿಟ್ಟು ಹೋಗಿಲ್ಲ ಅಂದ್ರು. ಹಿಂಗೆ 10 ದಿವಸ ಕಳೆದಳು. 10 ದಿವಸ ಮ್ಯಾಗೆ ಬಂದಳಪ್ಪ ಮನೆಗೆ. ಮೊದಲು ಗಂಡಗೆ ನೋಡ್ಬೇಕು ಅಂತ. ಆ ಗಂಡಗೆ ನೋಡ್ಬೇಕು ಅಂದ್ರೆ ಅಲ್ಲಿ ಮನೆಗೆ ಬಂದು ಅಲ್ಲಿ ಎಲ್ಲ ಹುಡುಕ್ಯಾಡ್ತಾಳೆ, ಎಲ್ಲಿ ಗಂಡೇ ಇಲ್ಲ. ಆವಾಗ ಮಗ ಅಲ್ಲಿ ಆಡ್ತಿದ್ದ. ಮಗನಿಗೆ ಕೇಳಿದಳು, ಏ ಎಲ್ಲೋ ನಿಮ್ಮಪ್ಪ ಅಂದಳು. ಯವ ಯವ ನಮ್ಮಪ್ಪ ನೀ ಹೋಗಿದ್ ಮರು ದಿವಸನೇ ಮಿಕ್ಸಿ ತೊಗೊಂಡು ಹೋಗ್ಯಾನತ್ತ ಅಂದ್ರು. ಅವ ಎಲ್ಲಿರ್ತಾನೆ ಅಲ್ಲಿ ಮಿಕ್ಸಿ ಮಿಕ್ಸಿ ಜೊತೆಗೆ ಇತ್ತು ಮಿಕ್ಸಿ ಹಾಕಂದ್ರೆ ಹಾಕ್ತಿದ್ದ. ಹಾ ಮನೆಗೆ ಅದನ್ನ ದಿಕ್ಕಿ ತಿಳ್ಕೊತಿದ್ದ, ಅವ ಮಿಕ್ಸಿ ತೊಗೊಂಡೆ ಹೋಗ್ಯಾನ. ಹಂಗ ನೀವೇನಾದ್ರೂ ಈ ಚುನಾವಣೆಯಲ್ಲಿ ತಪ್ಪಿನೂ ನೀವು ಬೇರೆ ಪಕ್ಷಕ್ಕೆ ಮತ ಹಾಕಿದ್ರಿ ಅಂದ್ರೆ ನೀವು ಮಿಕ್ಸಿ ಬಾರಿಸ್ಕೋತಾನೆ ಕೂಡಬೇಕು. ಅದು ಆಕೆ ಹಂಗೆ ಓಡೇ ಓಡ್ತದ, ಆ ಪರಿಸ್ಥಿತಿ ನಿಮಗೆ ಬರ್ತದ. ಅದಕ್ಕೆ ತಾವು ದಯಮಾಡಿ ಈ ಚುನಾವಣೆಯಲ್ಲಿ ಆಕಳ ಪಕ್ಷಕ್ಕೆ ಮತ ಕೊಡಿ. ನೀವು ಕಾರ್ಮಿಕ ಬಂಧುಗಳಲ್ಲಿ ನಾನು ಕಳಕಳಿಯಿಂದ ವಿನಂತಿಸಿ ಮಾಡಿಕೊಳ್ಳೋದೇನೆಂದರೆ, ಈ ಕಂಪನಿ ಉಳಿಬೇಕು. ಈ ಸದ್ಯದ ಪರಿಸ್ಥಿತಿಯಲ್ಲಿ ಈ ಕಂಪನಿ ಹಣೆಬಾರಿ ಎಲ್ಲಿಗಿದೆ ಅಂದರೆ, ನೀವು ಇದೇ ರೀತಿ ಕಂಪನಿ ನಡೆಸಿದ್ರಿ ಅಂತಂದರೆ ಇನ್ನ 3 ವರ್ಷ ನಡೀತದೆ ಈ ಕಂಪನಿ. 3 ವರ್ಷಕ್ಕಿಂತ ಹೆಚ್ಚಿಗೆ ನಡೆಯೋದಿಲ್ಲ. ಯಾಕಂದ್ರೆ ಅದು ಬಂಗಾರ ರೇಟ್ 1 ಲಕ್ಷ ಅದ. ಇವತ್ತು ಕಾಸ್ಟ್ ಆಫ್ ಪ್ರೊಡಕ್ಷನ್ ಆಲ್ರೆಡಿ 52-53 ಸಾವಿರಕ್ಕೆ ಬಂದಿದೆ. ಅದು ಏನಾದರೂ ತಪ್ಪಿನ 60,000 ಬಂಗಾರ ಆಯಿತು ಅಂದರೆ ನಿಮಗೆ ಸಂಬಳ ಕೊಡೋದು ಕಷ್ಟ ಆಗ್ತದೆ. ಅದಕ್ಕೆ ಕಾರ್ಮಿಕ ಬಂಧುಗಳಲ್ಲಿ ನನ್ನ ಕಳಕಳಿಯ ಕಡೆಯ ಮನವಿ, ಯಾಕಂದರೆ ಮತ್ತೆ ನೀವು ಸಿಗುವುದೇ ಇಲ್ಲ ಈಗ. ಮತ್ತೆ ಗೆದ್ದಿಸ್ರಿ ಅಂದರೆ ಗೆದ್ದ ಮ್ಯಾಗ ಮತ್ತೆ ಒಂದು ಇಂಥ ಒಂದು ದೊಡ್ಡ ಭಾಷಣ ಇಡ್ತೀವಿ, ಅವತ್ತು ಇದಕ್ಕಿಂತ ಹೆಚ್ಚಿಗೆ ಮಾತಾಡೋಣ. ಆದರೆ ಈಗ ತಾವೆಲ್ಲರೂ ಈ ಚುನಾವಣೆಯಲ್ಲಿ ನಾನು ಕಟ್ಟ ಕಡೆಯ ಮನವಿ ತಮ್ಮ ಹತ್ರ ಇರೋದೇನೆಂದರೆ, ಈ ಚುನಾವಣೆಯಲ್ಲಿ ತಾವು ಈ ಆಕಳ ಪಕ್ಷಕ್ಕೆ ಮತ ಕೊಟ್ಟು ವಿಜೃಂಭಣೆಯಿಂದ ಗೆಲ್ಲಿಸಬೇಕು. ಈ ನಿಮ್ಮ ಉತ್ಸಾಹ ನೋಡಿದರೆ ನೀವು ಗೆಲ್ಲಿಸ್ತೀರಿ ಅಂಥೇಳಿ ನನಗೆ ಗ್ಯಾರಂಟಿ ಆಗಿದೆ. ಅದಕ್ಕಾಗಿ ನಿಮಗೆ ನನ್ನ ಅನಂತನಂತ ವಂದನೆಗಳು. ಇನ್ನೊಂದು, ಇನ್ನೊಂದು ವಿಶೇಷ ಸೂಚನೆ ಏನಂದರೆ, ಈಗಾಗಲೇ ನಾನು ಹೇಳಿದೆನಲ್ಲ, VRS case ಹಾಕಿದ್ವಿ. ಅದರ ಜೊತೆಗೆ ಬಹಳಷ್ಟು ಕೇಸ್ಗಳು ಇವತ್ತು ಹೈಕೋರ್ಟ್ನಲ್ಲಿ ನಡೀತಾ ಇವೆ. ಅದಕ್ಕೆಲ್ಲಕ್ಕೂ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ನಾಡಗೌಡರು ಇವತ್ತು ನಮ್ಮ ವೇದಿಕೆಯ ಮೇಲಿದ್ದಾರೆ. ಅವರು ಈ ವೇದಿಕೆಯಲ್ಲಿ ಅವರನ್ನು ತಾವೆಲ್ಲರೂ ಸ್ವಾಗತಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಇವತ್ತು ನಮ್ಮ ಬೆನ್ನೆಲುಬಾಗಿ ನಮ್ಮ ಹೋರಾಟಕ್ಕೆ ಪ್ರತಿ ಹೋರಾಟದಲ್ಲಿ ಭಾಗವಹಿಸಿ ಇವತ್ತು ಈ ವೇದಿಕೆಯ ಮೇಲೆ ಅವ್ರು ಮಾತಾಡಬೇಕಾಗಿತ್ತು. ಆದರೆ ನಮ್ಮ ಸಲಹೆಗಾರ, ಕಾನೂನು ಸಲಹೆಗಾರ ಆಗಿದ್ದ ಕಾರಣ ಅವರು ಮಾತಾಡಲಿಕ್ಕೆ ಆಗೋದಿಲ್ಲ. ಮುಂದಿನ ಏನು ವಿಜೃಂಭಣೆಯ ಭಾಷೆ ಸ್ಪೀಚ್ ಆಗ್ತದಲ್ಲ, ತಾವು ಗೆಲ್ಲಿಸ್ತೀರಿ ಹೆಂಗಾದರೂ. ಗೆದ್ದಾಗ ನಾವು ಮಾನ್ಯ ಅಮರೇಗೌಡರನ್ನು ಕರೆಸ್ತೀವಿ, ಮತ್ತೆ ಇನ್ನೂ ಸುದರ್ಶನ್ ಡಾಕ್ಟರನ್ನು ಕರೆಸ್ತೀವಿ. ಅವರೆಲ್ಲರೂ ಕೂಡಿಕೊಂಡು ಒಂದು ವಿಜೃಂಭಣೆಯ ಸ್ಪೀಚ್ ಏನಾಗ್ತದೆ ಆವತ್ತು ಇದಕ್ಕಿಂತ ಹೆಚ್ಚಿಗೆ ಮಾತಾಡ್ಲಿಕ್ಕಾಗ್ತದೆ. ಇವತ್ತು ಇರೋ ಏನೇ ನಮ್ಮ ವಿಷಯಗಳು, ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಸವಿಸ್ತಾರವಾಗಿ ಬಿಚ್ಚಿಟ್ಟಿದ್ದೀನಿ. ನೀವು ದಯಮಾಡಿ ಯೋಚನೆ ಮಾಡ್ರಿ. ಯಾವ ಪಕ್ಷ ಗೆದ್ದರೆ ನಮ್ಗೆ ಒಳ್ಳೇದಾಗ್ತದೆ, ಯಾವ ಪಕ್ಷ ಗೆದ್ದರೆ ಸೋತರೆ ನಮಗೆ ಒಳ್ಳೇದಾಗ್ತದೆ, ಇದನ್ನೆಲ್ಲವೂ ನೀವು ಯೋಚನೆ ಮಾಡಿ ಈ ಚುನಾವಣೆಯಲ್ಲಿ ಆಕಳ ಪಕ್ಷಕ್ಕೆ ಬಹುಮತವನ್ನು ಕೊಡಬೇಕು ಅಂಥೇಳಿ ತಮ್ಮ ಹತ್ತಿರ ಮತ್ತೊಮ್ಮೆ ಕಳಕಳಿ ಮಾಡಿಕೊಂಡು ತಾವು ದಯಮಾಡಿ ಈ ಚುನಾವಣೆಯಲ್ಲಿ 21ರಂದು ಆಕಳ ಪಕ್ಷವನ್ನು ಗೆಲ್ಲಿಸಿ, 22ರಂದು ಜೈಬೇರಿ ಬಾರಿಸಿ, ಅದೇ ವಾರದಲ್ಲಿ ಗೆಲುವಿನ ಒಂದು ಸಭೆಯನ್ನು ಏರ್ಪಡಿಸ್ತೀವಿ. ಆವತ್ತು ಇದಕ್ಕಿಂತ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಈ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಹಾಡ್ತೇನೆ.
ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘಕ್ಕೆ, ಹಟ್ಟಿ ಚಿನ್ನದ ಗಣಿ ಕಾರ್ಮಿಕ ಸಂಘಕ್ಕೆ,
ಆಕಳು ಪಕ್ಷಕ್ಕೆ,
ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಶ್ರೀಮಾನ್ ವಾಲೇ ಬಾಬು ಸಾಹೇಬರಿಗೆ, ರಾಘವೇಂದ್ರ ಕುಷ್ಟಗಿ ಸಾರಿಗೆ.
ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಆಕಳು ಪಕ್ಷಕ್ಕೆ, ಶ್ರೀಮಾನ್ ವಾಲಿಬಾಬ್ ಸಾಹೇಬರಿಗೆ, ಶ್ರೀಮಾನ್ ವಾಲಿಬಾಬ್ ಸಾಹೇಬರಿಗೆ,
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.